ತರೀಕೆರೆ ನಗರದ ಜೇನುಗೂಡು ವೀಳ್ಯದೆಲೆ ವ್ಯಾಪಾರಸ್ಥರ ಸಂಘ ಮತ್ತು ಬೆಳೆಗಾರರ ಸಂಘ ಇವರ ವತಿಯಿಂದ 41ನೇ ಅದ್ದೂರಿ ಅಷ್ಟಲಕ್ಷ್ಮಿ ಪೂಜೆಯನ್ನು ಸಂಘದ ಪೂಜಾ ಅಧ್ಯಕ್ಷರು ಶಾಂತಕುಮಾರ್ ಹಾಗೂ ಸಂಘದ ಅಧ್ಯಕ್ಷರು ವೆಂಕಟೇಶ್ ನೆರವೇರಿಸಿದರು. ಈ ಪೂಜಾ ಕಾರ್ಯಕ್ರಮದಲ್ಲಿ ಮಾನ್ಯ ಜನಪ್ರಿಯ ಶಾಸಕರಾದ GS Srinivas ಅವರು ಭಾಗಿಯಾಗಿದ್ದರು. ಈ ಸಂದರ್ಭದಲ್ಲಿ ಸಂಘದ ಎಲ್ಲಾ ಪದಾಧಿಕಾರಿಗಳಿಗೆ ಮತ್ತು ಬೆಳೆಗಾರರಿಗೆ, ಜನಪ್ರತಿನಿಧಿಗಳಿಗೆ ಜೇನುಗೂಡು ವೀಳ್ಯದೆಲೆ ವ್ಯಾಪಾರಸ್ಥರ ಸಂಘದ ವತಿಯಿಂದ ಗೌರವಿಸಿ ಸನ್ಮಾನಿಸಲಾಯಿತು.
ಕ್ಷೇತ್ರದಲ್ಲಿ ನಾನು ನೋಡಿದಂಗೆ ಬೇರೆ ಎಲ್ಲೂ ಕೂಡ ಇಷ್ಟೊಂದು ವಿಜೃಂಭಣೆಯಿಂದ ಲಕ್ಷ್ಮೀ ಪೂಜೆ ಆಚರಿಸೋದಿಲ್ಲ. ಆದರೆ ಜೇನುಗೂಡು ವೀಳ್ಯದೆಲೆ ಸಂಘದವರು ಪ್ರತಿ ವರ್ಷನೂ ಕೂಡ ಒಂದು ಅದ್ಭುತವಾಗಿ ಅವರು ಏನು ವೀಳ್ಯದೆಲೆ ವ್ಯಾಪಾರ ಮಾಡ್ತಾರೆ ಮತ್ತೆ ಬೆಳೀತಾರೆ, ಅದನ್ನ ಅವರು ಲಕ್ಷ್ಮಿ ಅಂತ ಎಲ್ಲರೂ ಕೂಡ ಆ ರೀತಿ ಭಾವನೆ. ಇವತ್ತು ಎಲೆ ಅಂಗಡಿಗೆ ಹೋಗ್ಬೇಕಾದ್ರೂ ಕೊಯ್ಬೇಕಿದ್ರು ಕೂಡ ಹೋಗಬಾರ್ದು ಅನ್ನೋ ರೀತಿಯಲ್ಲಿ ಮೊದಲಿಂದನೂ ಕೂಡ ನಾವು ನೋಡಿದಾಗ ಆ ರೀತಿ ಲಕ್ಷ್ಮಿ ಆ ರೀತಿ ನೋಡ್ತಾ ಇದ್ರು. ಅದಕ್ಕೋಸ್ಕರ ಲಕ್ಷ್ಮೀ ಪೂಜೆ ಅಂತೇಳಿ ಇವತ್ತು ಬೇರೆ ಎಲ್ಲೂ ಇಷ್ಟು ಅದ್ದೂರಿಯಾಗಿ ಆಚರಿಸೋದು ನೋಡಿಲ್ಲ ಸಾರ್ವಜನಿಕವಾಗಿ. ಆದ್ರೆ ಜೇನುಗೂಡು ವೀಳ್ಯದೆಲೆ ಸಂಘ ಆ ರೀತಿ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಜೇನುಗೂಡು ಅಂದ್ರೆ ಹೆಸರು, ಒಳ್ಳೆ ಹೆಸರು ಕೂಡ ಇಟ್ಟಿದ್ದಾರೆ. ತುಂಬಾ ಒಗ್ಗಟ್ಟಾಗಿ ಒಟ್ಟಿಗೆ ಇರ್ತೀವಿ ಈ ರೀತಿ. ಅದೇ ರೀತಿ ಈ ಸಂಘವು ಕೂಡ ಒಗ್ಮಸ್ತಗಳು ದುಡ್ಡು ಕಲೆಕ್ಟ್ ಮಾಡಿದ್ದು ಅಲ್ಲಿಗಲ್ಲಿ ಸರಿ ಮಾಡ್ತಾರೆ. ಜೇನುಗೂಡಿನವರು ಆ ದುಡ್ಡನ್ನ, ಉಳಿದಿದ್ದ ದುಡ್ಡನ್ನು ಉಳಿಸ್ತಾರೆ. ಅವರು ಉಳಿಸಿದ ದುಡ್ಡನ್ನ ಸಾರ್ವಜನಿಕರಿಗೆ, ಬಡವರಿಗೆ ಅನುಕೂಲ ಆಗೋ ರೀತಿ ಎಲ್ಲಾ ರೀತಿಯೂ ಸಹಾಯ ಯಾವಾಗ್ಲೂ ಮಾಡ್ಕೊಂಡ್ ಬಂದಿದ್ದಾರೆ. ನಿಜವಾಗ್ಲೂ ಕೂಡ ಆ ರೀತಿ ಮಾಡೋದು ತುಂಬಾ ವಿರಳ. ಆದ್ರೆ ಇವರು ತರೀಕೆರೆ ಕ್ಷೇತ್ರದಲ್ಲಿರ್ತಕ್ಕಂಥ ಎಲ್ಲ ಜನಪ್ರತಿನಿಧಿಗಳಿಗೆ, ಮಾಜಿ ಜನಪ್ರತಿನಿಧಿಗಳು ಎಲ್ಲರನ್ನು ಕರೆದು ಗೌರವಿಸೋದು ವಿಶೇಷ. ಇದೊಂದು ಸಂಘದಿಂದ ಎಲ್ಲ ಪ್ರಮುಖರನ್ನು ಕರೆದು ಅವರಿಗೆ ಅಭಿನಂದಿಸಿರ್ತಕ್ಕಂಥದ್ದು ನಾನು ಸುಮಾರು ವರ್ಷಗಳಿಂದ ನೋಡ್ಕೊಂಡ್ ಬಂದಿದ್ದೀನಿ. ಈಗ ಅದೇ ರೀತಿ ಮಾಡ್ತಾ ಇದ್ದಾರೆ. ಇವತ್ತು ಅವರಿಗೆ ಸ್ವಲ್ಪ ತೊಂದರೆ ಆಗಿದೆ, ಮಳೆ ಬಂದ್ಬಿಟ್ಟು ತೊಂದರೆ ಆಗಿದೆ. ಇಲ್ಲದೆ ಇದ್ರೆ ಬೇರೆ ರೀತಿ ಕಾರ್ಯಕ್ರಮ ಆಗ್ತಿತ್ತು. ದೇವರು ಅವರಿಗೆ ಏನು ಆಯಸ್ಸು, ಆರೋಗ್ಯ, ಐಶ್ವರ್ಯ ಎಲ್ಲ ಕೊಡ್ಲಿ. ಬಹಳ ಒಳ್ಳೆ, ಬಹಳ ಮುಖ್ಯವಾಗಿ ವೀಳ್ಯದೆಲೆ ಬಗ್ಗೆ ಒಳ್ಳೆ ರೇಟ್ ಬರಲಿ ಮತ್ತು ಒಳ್ಳೆ ಬೆಳೆ ಬರಲಿ ಅಂತ ಆಶಿಸ್ತಾ, ನಿಮ್ಗೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟಂತ ಎಲ್ರಿಗೂ ವಂದಿಸ್ತಾ, ವೀಳ್ಯದೆಲೆ ಜೇನುಗೂಡು ಸಂಘಕ್ಕೆ ಒಳ್ಳೇದಾಗ್ಲಿ, ಶುಭವಾಗ್ಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತೀನಿ.
ಈ ಒಂದು ಶ್ರೀದೇವಿ ಲಕ್ಷ್ಮೀ ಪೂಜಾ ಕಾರ್ಯಕ್ರಮ ಹಾಗೂ ಏನು ಬೆಳಕಿನ ಹಬ್ಬ, ದೀಪಾವಳಿ ಹಬ್ಬದ ಶುಭಾಶಯಗಳು.
ಧನ್ಯವಾದಗಳು.
ಈ ಒಂದು ತರೀಕೆರೆ ಮಲೆನಾಡು, ಒಂದು ಮಲೆನಾಡು ಭಾಗದಲ್ಲಿ ವಿಶೇಷವಾಗಿ ಜೇನುಗೂಡು ಸಂಘ ವಿಶೇಷ 41 ವರ್ಷದ ಲಕ್ಷ್ಮೀ ಪೂಜಾ ಕಾರ್ಯಕ್ರಮದಲ್ಲಿ ಈ ಸಂಘ ಈಗ ಮಾನ್ಯ ಶಾಸಕರು ಪ್ರಾಸ್ತಾವಿಕವಾಗಿ ಮಾತಾಡಿದ್ರು. ಈ ಸಂಘ 41 ವರ್ಷ ಆಗಿದೆ ಸಂಘ ಬಂದು. ಇಲ್ಲಿ ಕೃಷಿಕರು ಮತ್ತು ಬೆಳೆಗಾರರು, ವ್ಯಾಪಾರಸ್ಥರು, ಈ ಒಂದು ವೀಳ್ಯದೆಲೆ ಬೆಳೆಗಾರರ ಸಂಘ ಒಂದು ವಿಶೇಷವಾಗಿ ಜೇನುಗೂಡು ಅಂತ ಹೆಸರು, ಅರ್ಥಪೂರ್ವಂತ ಹೆಸರು. ಹಿಂದೆ ಈ ಸಂಘದ ಸಂಸ್ಥಾಪಕರು ಟಿ.ಕೆ. ಶಿವಣ್ಣ, ಒಗ್ಗಯರ್ ಶಿವಣ್ಣ ಅಂತ ಹೇಳ್ತಾರೆ. ಅವರು ಸಾಕಷ್ಟು ಟಿ.ಕೆ. ಶಿವಣ್ಣ, ಟಿ.ವಿ. ಶಿವಣ್ಣ, ಸಾಕಷ್ಟು ಎಲ್ಲ ಮುಖಂಡರು ಈ ಸಂಘನ ನಡೆಸ್ಕೊಂಡ್ ಬಂದಿದ್ದಾರೆ. ಈ ಸಂಘ ವಿಶೇಷವಾಗಿ ಸಂಘದ ಬಗ್ಗೆ ಮಾಹಿತಿ ಹೇಳ್ಬೇಕಾಗ್ತದೆ. ಒಂದು 100 ಜನ ಸದಸ್ಯರು ಉಂಟಿದ್ದಾರೆ. ಇದಕ್ಕೆ ಸಂಘ ಅವರೇ ಒಂದು ನಿಯಮ, ಅವ್ರದೇ ಒಂದು ಬಯಲ ಇದೆ. ಇದೇ ಸಹಕಾರಿ ಬಯಲ ಅಲ್ಲ, ಅವ್ರದೇ ಸಂಘ ಇದೆ. ಸಂಘ ಸಾಕಷ್ಟು ಹುಟ್ಟುತ್ತಾ ಹೋಗ್ತವೆ. ಆದರೆ ಇವ್ರದೇ ಒಂದು ಬಯಲದಲ್ಲಿ ಈ ಸಂಘದ ಬೆಳೆಗಾರರು ಮತ್ತು ವ್ಯಾಪಾರಸ್ಥರು ಮತ್ತು ಎಲ್ಲ ಸಮಾಜ ಮುಖಂಡರು ಒಟ್ಟಿಗೆ ಸೇರುವಂಥ ಸಂಘ. ಇದಕ್ಕೆ ಎಲ್ಲ ಸಮ ವರ್ಗದವರಿದ್ದಾರೆ. ಹೆಚ್ಚಾಗಿ ಹಿಂದುಳಿದ ವರ್ಗದವರು ಹೆಚ್ಚಾಗಿದ್ದಾರೆ, ಮತ್ತೆ ಮುಂದುವರೆದಂಥ ಕೃಷಿಕರು ಮತ್ತೆ ಎಲ್ಲ ವ್ಯಾಪಾರಸ್ಥರು ಮತ್ತು ರೈತಾಪಿಗಳಿದ್ದಾರೆ. ಈ ಸಂಘ 41ನೇ ನಾವು ಇನ್ನು ಯಾರನ್ನ ಈ ಸಂಘ ಬೆಳೆಸಿದಂಥ ಪ್ರೋತ್ಸಾಹಕರನ್ನಂತ ನೆನಪು ಮಾಡ್ಕೋಬೇಕಾಗ್ತದೆ. ಮಾಜಿ ದಿವಂಗತ ನಮ್ಮ ನಾಯಕರಾದ ಟಿ.ಎಚ್. ಶಿವಶಂಕರಪ್ಪನಿಗೂ ಸಂಘಕ್ಕೂ ಬಾವಿ ಸಂಬಂಧ, ತುಂಬಾನೇ ಸಂಬಂಧ. ಈ ಸಂಘ ಬರೀ ಸಂಘ ಮಾಡೋದು, ಪೂಜೆ ಮಾಡೋದು, ವ್ಯಾಪಾರ ಮಾಡೋದಲ್ಲ. ಈ ಸಂಘದಲ್ಲಿ ಉಳಿದಂತ ಹಣ ಸಾಮೂಹಿಕ ಮದುವೆ ಮತ್ತು ಕ್ರೀಡಾಪಟು ಮತ್ತು ತರೀಕೆರೆ ಯಾವುದು ಏನು ಆರಂಭದಲ್ಲಿ ನಿಂತಂಥ ದೇವಸ್ಥಾನಗಳಿಗೆ ಪ್ರೋತ್ಸಾಹ ಅಂತ ಮಾಡುವಂಥ ಸಂಘ ಇದು. ತುಂಬ ವಿಶೇಷವಾಗಿ ಮಾನ್ಯ ಶಾಸಕರು ಜಿ.ಎಸ್. ಶ್ರೀನಿವಾಸ್ ಅವರು ಹೇಳಿದ್ರು, ಈ ಸಂಘ ಹಣವನ್ನು ಎಲ್ಲ ಸಂಗ್ರಹಣ ಮಾಡ್ತಾರೆ, ಭಕ್ತಿಪೂರ್ವಕವಾಗಿ ಎಲ್ಲರೂ ಕೊಡ್ತಾರೆ, ಈ ಸಂಘಕ್ಕೆ ಭಾರಿ ವಿಶೇಷವಾದ ಮಾನ್ಯತೆ ಗೌರವ ಇದೆ ಅಂತ. ನಾನು ಸಹ ನಮ್ಮ ತಂದೆ ವೀಳ್ಯದೆಲೆ ಬೆಳೆಗಾರರು. ಈ ಸಂಘಕ್ಕೂ ನಮಗೂ ಏನೋ ಒಂದು ಸಂಬಂಧ ಇದೆ. ಈ ಸಂಘಕ್ಕೆ ದಯಮಾಡಿ ಈ ವೇದಿಕೆ ನಾಯಕರ ಮುಖಾಂತರ ಹೇಳ್ತೀವಿ, ಎಲ್ಲ ಈ ಸಾಮೂಹಿಕ ಮದುವೆ ಸಾಕಷ್ಟು ಜೀರ್ಣೋದ್ಧಾರ ಸಂಸ್ಥೆ ಮಾಡ್ತೀರಾ. ಅದೇ ರೀತಿ ಇವತ್ತು ವಿದ್ಯಾ ಮುಖ್ಯ. ನಮ್ಮೆಲ್ಲ ಮಕ್ಕಳಿಗೆ ತರೀಕೆರೆ ಎಲ್ಲ ವಿದ್ಯಾ ಈ ಜೇನುಗೂಡು ಸದಸ್ಯರ ಮಕ್ಕಳಿಗೆ ಮತ್ತೆ ವಿದ್ಯಾ ಸರ್ಕಾರಿ ಶಾಲೆ ಓದಂಥ ಮಕ್ಕಳಿಗೆ ನಮಗೆಲ್ಲ ಇಲ್ಲಿ ಮಾನ್ಯರೆಲ್ಲರೂ ಕೂತಿದ್ರ, ಮಾಜಿ ಪುರಸಭಾ ಅಧ್ಯಕ್ಷರು, ಹಿರಿಯರು, ಮುಖಂಡರು ಮತ್ತೆ ಪುರಸಭಾ ಸದಸ್ಯರುಗಳು ಎಲ್ಲರೂ ಕೂತಿದ್ದಾರೆ, ಶಾಸಕರು. ದಯಮಾಡಿ ನಮಗೆ ಆರ ತುರ ಹಾಕೋದ್ರ ಬದಲು ಅವರಿಗೆ ಈ ನೆಕ್ಸ್ಟ್ ಮುಂದಿನ ದಿನದಲ್ಲಿ ನಮ್ಗೆ ಖಂಡಿತ ನಮ್ಗೆ ಆಶಿಸ್ತೀರಾ, ಗೌರವಿಸ್ತೀರಾ, ತಾಯಿ ಆಶೀರ್ವಾದ ಪಡೆದುಕೊಳ್ತೀವಿ ಪೂಜೆ ಮುಖಾಂತರ. ಮುಂದಿನ ದಿನದಲ್ಲಿ ತರೀಕೆರೆ ಪಟ್ಟಣ ಇರಲಿ, ತರೀಕೆರೆ ತಾಲೂಕಿರಲಿ, ಕ್ರೀಡೆಗೆ ಮತ್ತು ವಿದ್ಯಾರ್ಥಿಗೆ ಪ್ರತಿಭಾ ಪುರಸ್ಕಾರನ ದಯಮಾಡಿ ಮಾಡಬರವಾಗಿ ದಯಮಾಡಿ ಕೇಳ್ಕೊಂತ ಈ ಸಂಘ ವಿಶೇಷವಾಗಿ ಮಂದಿ ಸಂಘದ ಬಗ್ಗೆ ಸಾಕಷ್ಟು ಮಾತಾಡ್ತಾರೆ, ಇಂದು ಹಿರಿಯರಿದ್ದಾರೆ. ಹಾಗಾಗಿ ಈ ಒಂದು ಪೂಜೆಗೆ ಒಂದು ನಾವೆಲ್ಲ ಚಿಕ್ಕವರಿದ್ದಾಗ ಯಾರೋ ವ್ಯಾಪಾರಿಗಳು, ಉದ್ಯಮಿಗಳು ಪೂಜೆ ಮಾಡ್ತಾ ಇದ್ರು. ನಾವು ಚಿಕ್ಕವರಿದ್ದಾಗ ಯಾರೋ ಉಳ್ಳವರು, ಯಾರೋ ಈ ಜಿ.ಎಸ್. ಶ್ರೀನಿವಾಸ್ ಅಂತರು, ಪಾಂಡಣ್ಣ ಅಂತರು, ಈ ಗೋಪಿನಾಥ್ ಅಂತರು, ಅಥವಾ ಇನ್ಯಾರ್ಯಾರು ವೇದಿಕೆಯಲ್ಲಿ ಆ ಅಡಿಕೆ ಪೂಜೆ ಮಂಡಿಯವರು. ಇವತ್ತು ಎಲ್ಲರ ಹತ್ರ ಭಗವಂತನ ಆಶೀರ್ವಾದ, ಮಳೆ ಬೆಳೆಯಿಂದ ಭಗವಂತ ಪ್ರಕೃತಿ ಎಲ್ಲ ಕೊಡಂತ ಎಲ್ಲ ವಿಶೇಷವಾಗಿ ಪೂಜೆ ಮಾಡ್ತಾರೆ. ಯಾವುದೇ ತರೀಕೆರೆ ಚಿಕ್ಕಮಗಳೂರು ಕರ್ನಾಟಕ ರಾಜ್ಯದಲ್ಲಿ ಚಿಕ್ಕಮಗಳೂರು ಜಿಲ್ಲೆ ತರೀಕೆರೆ ವಿಶೇಷವಾಗಿ ಮೊನ್ನೆ ತಾನೇ ದಸರಾ ಬಯಲು ಕುಸ್ತಿ ಅದೇ ನಡೀತು. ಮೊನ್ನೆ ಅದರ ನಂತರ ದಸರಾದ ಮೇಲೆ ತರೀಕೆರೆ ಪ್ರಸಿದ್ಧಿಯಾಗಿದೆ. ಅದೇ ರೀತಿ ತರೀಕೆರೆ ವೀಳ್ಯದೆಲೆ ಹೊರದೇಶ ವಿದೇಶಿಗೆ ಅಡಿಕೆ ಬೆಳೆಗೆ ಅಡಿಕೆ ಬೆಳೆ ಅಡಿಕೆ ಮಾಡಲೇ ವಿಶೇಷವಾಗಿ ಕೋಪರೇಟಿವ್ ಆದ ಸಂಘಕ್ಕೆ ಮಾನ್ಯತೆ ಇರ್ತದೆ. ಹಾಗಾಗಿ ಅದಕ್ಕೆ ಯಶಸ್ವಿನಿ ಇನ್ನೊಂದು ಸಾಲ ಸರ್ಕಾರ ಸೌಲಭ್ಯ ಸಿಗುತ್ತೆ, ಒಂದು ಕೋಪರೇಟಿವ್ ಮಾಡಿ ಅಂತ ಮತ್ತೆ ಒಂದು ಹೇಳ್ತಾ ಮತ್ತೆ ಮಾತಾಡ್ಲಿಕ್ಕೆ ಅವಕಾಶ ಮಾಡಿಕೊಟ್ಟು ಎಲ್ರಿಗೂ ಒಂದು ಜೈ ಹಿಂದ್, ಜೈ ಕರ್ನಾಟಕ.
ಲಕ್ಷ್ಮಿ ತ್ರಿಮೂರ್ತಿಗಳು ಎಲ್ಲರೂ ವೀಳ್ಯದೆಲೆಯಲ್ಲಿ ವಾಸ ಮಾಡ್ತಾರೆ ಅನ್ನೋದು ನಮ್ಮ ಸಂಸ್ಕೃತಿಯ ಪ್ರತೀತಿ. ಈಗ ಈ ವೀಳ್ಯದೆಲೆ ಸಂಘದವರು 41 ವರ್ಷಗಳಿಂದ ಕಾರ್ಯಕ್ರಮವನ್ನ, ಲಕ್ಷ್ಮೀ ಪೂಜೆಯನ್ನ ಯಶಸ್ವಿಯಾಗಿ ನಡೆಸ್ಕೊಂಡು ಬರ್ತಾ ಇದ್ದಾರೆ. ಹಾಗೆ ಈಗಾಗಲೇ ವರ್ಮ ಪ್ರಕಾಶ್ ಅವರು ಮತ್ತೆ ಶಾಸಕರು ಹೇಳಿದ ಹಾಗೆ ಇದೊಂದು ಅರ್ಥಪೂರ್ಣ ಸಂಘ ಆಗಿದೆ. ಸಂಘ ಸಂಸ್ಥೆಗಳನ್ನ ಕಟ್ಕೊಳ್ಳೋದು ಒಂದು ಆರ್ಥಿಕ ಅಭಿವೃದ್ಧಿ ಮತ್ತೆ ಸಾಂಸ್ಕೃತಿಕ ಮತ್ತೆ ಬೇರೆ ರೀತಿ ಸಾಮಾಜಿಕ ಅಭಿವೃದ್ಧಿಗಳಿಗೋಸ್ಕರನೇ ಸಂಘ ಕಟ್ಟೋದು. ಈ ಸಂಘದಲ್ಲಿ ಸಹ ಕಾರ್ಯಗಳಿಗೆ ತಮ್ಮ ಹಣವನ್ನ ನಿಯೋಗಿಸ್ಕೊಂಡು ಸಮಾಜದ ಮತ್ತೆ ಸಾಮಾಜಿಕ ಜವಾಬ್ದಾರಿಯನ್ನು ಅತ್ಯಂತ ಯಶಸ್ವಿಯಾಗಿ ನಡೀತಿದೆ. ವರ್ಮಾ ಪ್ರಕಾಶ್ ಅವರು ಹೇಳಿದ ಹಾಗೆ ಈ ಮೊಮೆಂಟೋಸು ಅದು ಇದು ತುಂಬಾ ಖರ್ಚು ಮಾಡೋ ಬದಲು ನಿಮ್ ಸಂಘದ ಸದಸ್ಯರ ಮಕ್ಕಳು ಯಾರು PUC, SLC ಅಥವಾ ಡಿಗ್ರಿ ಓದ್ತಾ ಇದ್ದಾರೆ, ಅವರಿಗೆ ಆ ಹಣವನ್ನ ಸದುಪಯೋಗ ಮಾಡ್ಕೊಳ್ಳಿ. ಹಣ ಉಳಿಸ್ತೀರಾ, ಎಲ್ಲೋ ಹಾಳು ಮಾಡ್ತಿಲ್ಲ ನೀವು. ಅದ್ರ ಜೊತೆಗೆ ನಿಮ್ಮ ಮಕ್ಕಳ ಅಭಿವೃದ್ಧಿಗೂ ಸಹ ಸ್ವಲ್ಪ ಹಣವನ್ನ ನೀವು ವಿಯೋಗ ಮಾಡ್ಕೊಳ್ಳಿ. ಮೊಮೆಂಟೋಸು ಅದು ಒಂದು ಹಾರ ಕೊಟ್ಟರು ಸಾಕು ಬಂದಾಗ, ಅದು ಗೌರವನೇ ಮಾಡಿ ಬೇರೆ ಖರ್ಚುಗಳನ್ನ ಕಡಿಮೆ ಮಾಡಿ ವಿದ್ಯೆಗೆ, ಮಕ್ಕಳ ವಿದ್ಯೆಗೆ ಅದಕ್ಕೆ ನಿಯೋಜನೆ ಮಾಡ್ಕೊಳ್ಳಿ. ನಾವೆಲ್ಲ ನಿಮ್ ಜೊತೆಗೆ ಇರ್ತೀವಿ ಅಂತ ಹೇಳ್ತಾ ನನಗೆ ಮಾತಾಡೋದಕ್ಕೆ ಅವಕಾಶ ಕೊಟ್ಟು ತಮ್ಮೆಲ್ಲರಿಗೂ ವಂದಿಸಿ ನನ್ನ ಮಾತು ಮುಗಿಸ್ತೀನಿ. ಧನ್ಯವಾದ.
ಕರ್ನಾಟಕ ರಾಜ್ಯದಲ್ಲೇ ತರೀಕೆರೆಯಲ್ಲಿ ಹೆಸರುವಾಸಿಯಾದಂಥ ವೀಳ್ಯದೆಲೆ ವ್ಯಾಪಾರಸ್ಥರ ಸಂಘದ ವತಿಯಿಂದ ಪ್ರತಿ ವರ್ಷ ಈ ವರ್ಷವೂ ಕೂಡ ಲಕ್ಷ್ಮೀ ಪೂಜೆಯನ್ನ ಆರಾಧಿಸಿ ಪೂಜೆಯಲ್ಲಿ ಪಾಲ್ಗೊಂಡು ವಿಶೇಷವಾಗಿ ಜೇನುಗೂಡು ವೀಳ್ಯದೆಲೆ ವ್ಯಾಪಾರಸ್ಥರು ಸಂಘದ ವತಿಯಿಂದ ಬಹಳ ಅದ್ದೂರಿಯಾಗಿ ಲಕ್ಷ್ಮೀ ಪೂಜೆಯನ್ನು ಆಚರಣೆ ಮಾಡ್ತಾರೆ. ಬಹಳ ಹೆಸರುವಾಸಿಯಾದಂಥದ್ದು ಈ ತರೀಕೆರೆ ಕ್ಷೇತ್ರದಲ್ಲಿ ಹೆಸರುವಾದ ಸಂಘ. ಇವತ್ತು ಹಲವಾರು ಸಾಮಾಜಿಕ ಹಾಗೂ ಧಾರ್ಮಿಕವಾಗಿ ಇವತ್ತು ಸಹಕಾರವನ್ನು ಯಾರೇ ಕಾರ್ಯಕ್ರಮ ಮಾಡಿಕೊಡುವ ಸಹಕಾರವನ್ನ ಈ ವೀಳ್ಯದೆಲೆ ವ್ಯಾಪಾರಸ್ಥರ ಸಂಘ ನೀಡ್ಕೊಂಡು ಬಂದಿದ್ದಾರೆ. ಹಣವನ್ನ ದುಂದು ವೆಚ್ಚ ಮಾಡದಲೆ ಇವತ್ತು ಸಂಘ ಯಾವ ತರ ಇರಬೇಕು ಜೇನುಗೂಡಿನ ಅಂತೇಳಿ ಇವತ್ತು ಈ ಸಂಘ ತೋರಿಸ್ಕೊಟ್ಟಿದೆ. ಅದೇ ರೀತಿಯಲ್ಲಿ ಒಂದು ಸಹಕಾರ ಸಂಘವನ್ನ ಮಾಡಬೇಕು ಪ್ರಕಾಶ್ ಅಣ್ಣವರು ಹೇಳಿದ್ರು. ಅದೇ ರೀತಿಯಲ್ಲಿ ನಿಮ್ಮ ಮಕ್ಕಳಿಗೆ, ಬೆಳೆಗಾರರ ಮಕ್ಕಳಿಗೆ, ವಿದ್ಯಾವಂತರಿಗೆ ಒಂದು ಗೌರವಿಸುವಂತ ಒಂದು ಕೆಲಸವನ್ನ ಮುಂದಿನಗಳಾಗ್ಲಿ. ಇವತ್ತು ಮಾತಾಡೋದೆಲ್ಲ ವೇದಿಕೆ ಮಾಡೋದೆಲ್ಲ ಗಣ್ಯರಿಗೂ ವಂದಿಸ್ತಾ ಸಂಘದ ಎಲ್ಲ ಅಧ್ಯಕ್ಷರು ಸದಸ್ಯರು ವಂದಿಸಿ ಎರಡು ಮಾತು ಮುಗಿಸ್ತೇನೆ. ನಮಸ್ಕಾರ.